ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಆಗಸ್ಟ್ ಹದಿಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು mysuru ಮಹಾನಗರ ಮಹಿಳಾ ಮೋರ್ಚಾ ವತಿಯಿಂದ ಹರ್ ಘರ್ ತಿರಂಗ ಯಾತ್ರೆಯ ಅಂಗವಾಗಿ ವಿಜಯನಗರ ಮೂರನೇ ಹಂತದ ಸಂಗಮ್ ಸರ್ಕಲ್ನಿಂದ ಶಾರದಾ ದೇವಿ ನಗರದ ನಿವೇದಿತಾ ಪಾರ್ಕ್ವರೆಗೂ ಮಹಿಳೆಯರು ವಿಶೇಷವಾಗಿ ಹಸಿರು ಸೀರೆ ಉಟ್ಟು ಬಿಳಿ ರವಿಕೆ ಕೇಸರಿ ಪೇಟ ಧರಿಸಿ ರಾಷ್ಟ್ರಧ್ವಜ ಹಿಡಿದು ಸುಮಾರು ಇನ್ನೂರ ಇಪ್ಪತ್ತು ಬೈಕ್ಗಳಲ್ಲಿ ರ್ಯಾಲಿ ಮಾಡಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯ ಮಹಿಳಾ ಮೋರ್ಚಾ ಅಧ್ಯಕ್ಷರಾದ ಕುಮಾರಿ ಸಿ ಮಂಜುಳಾರವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಪೂರ್ತಿ ರ್ಯಾಲಿ ಭಾಗವಹಿಸಿದ್ದರು. ಹಾಗೂ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜಿಲ್ಲಾ ಮಹಿಳಾ ಮೋರ್ಚಾ ಅಧ್ಯಕ್ಷೆಯಾದ ಶ್ರೀಮತಿ ರೇಣುಕಾ ರಾಜುರವರು ವಹಿಸಿದ್ದರು. ಹಾಗೂ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಬಿಎಂ ರಘು, ಮಹಿಳಾ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಚಂದ್ರಕಲಾ, ಮಂಡಲದ ಅಧ್ಯಕ್ಷರುಗಳಾದ ಸವಿತಾ ಗೌಡ, ಸರ್ವಮಂಗಳ, ಮಾಲಿನಿ ಪಾಲಾಕ್ಷ, ಚಂದ್ರಕಲಾ, ಲಕ್ಷ್ಮಿ ಹಾಗೂ ಜಿಲ್ಲಾ ಎಲ್ಲಾ ಪದಾಧಿಕಾರಿಗಳು ಹಾಗೂ ಮಂಡಲದ ಎಲ್ಲಾ ಪದಾಧಿಕಾರಿಗಳು ಭಾಗವಹಿಸಿದ್ದರು.
ಏನಿವತ್ತು ಸ್ವತಂತ್ರ ದಿನಾಚರಣೆಯ ಎಪ್ಪತ್ತೆಂಟು ತುಂಬಿ ಎಪ್ಪತ್ತೊಂಬತ್ತನೇ ವರ್ಷಕ್ಕೆ ಕಾಲಿಡ್ತಾ ಇದೆ. ಈ ವಿಶೇಷ ದಿನವಾಗಿ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ರಾಜ್ಯಾದ್ಯಂತ ಅನೇಕ ಕಾರ್ಯಕ್ರಮಗಳನ್ನ ಕೊಟ್ಟಿದ್ದಾರೆ. ಅದರಲ್ಲಿ ಮಹಿಳೆಯರಿಗೆ ವಿಶೇಷ ಕಾರ್ಯಕ್ರಮಗಳನ್ನ ಕೊಟ್ಟಿದ್ದಾರೆ. ಸ್ವತಂತ್ರ ಹೋರಾಟಗಾರ ಹೋರಾಟದಲ್ಲಿ ಮಣಿದಂತವರು, ಸೇವೆ ಸಲ್ಲಿಸಿದಂತವರನ್ನ ಸ್ಮರಿಸುತ್ತಾ ಅವರ ಪ್ರತಿಮೆಗಳನ್ನ ಸ್ವಚ್ಛತೆ ಮಾಡಿ ಅದನ್ನ ಮಾಲ ಅವರಿಗೆ ಮಾಲಾರ್ಪಣೆ ಮಾಡಿ ಪುಷ್ಪಾರ್ಚನೆ ಮಾಡಬೇಕು ಅಂತೇಳಿ ಅದನ್ನ ಕೂಡ ನಾವು ಮೊನ್ನೆಯಿಂದ ಕಾರ್ಯಕ್ರಮನ ಮಾಡ್ತಾ ಇದ್ದೇವೆ. ಸೊ ಹಾಗೆ ನೇಕಾರರಿಗೆ ನಾವು ಒತ್ತು ಕೊಡುವ ನಿಟ್ಟಿನಲ್ಲಿ ಒಂದು ಅಂತಾರಾಷ್ಟ್ರೀಯ ಕೈಮಗ್ಗ ದಿನಾಚರಣೆ ಕೂಡ ನಾವು ಮೊನ್ನೆ ಮಾಡಿದ್ದೇವೆ. ಈಗ ರಕ್ಷಾಬಂಧನ್ ಕೂಡ ನಾವು ಮೊನ್ನೆ ನಮ್ಮ ಆರಕ್ಷರ ಆರಕ್ಷಕರ ಠಾಣೆಗೆ ಹೋಗಿ ನಮ್ಮ ಆರಕ್ಷಕರಿಗೆ ರಕ್ಷಾಬಂಧನ್ ಕೂಡ ನಾವು ಮೊನ್ನೆ ಮಾಡಿದ್ದೇವೆ. ಇವತ್ತು ವಿಶೇಷವಾಗಿ ನಾವು ಎಪ್ಪತ್ತೆಂಟನೇ ವರ್ಷ ತುಂಬ ಎಪ್ಪತ್ತೊಂಬತ್ತಷ್ಟು ವರ್ಷಕ್ಕೆ ಕಾಲಿಡ್ತಕ್ಕಂಥ ಸ್ವತಂತ್ರ ದಿನಾಚರಣೆಯನ್ನು ನಮ್ಮ ಸಂಸ್ಕೃತಿ ನಗರದಲ್ಲಿ ನಮ್ಮ ಸಾಂಸ್ಕೃತಿಕ ಒಂದು ಸೊಬಗನ್ನು ಎತ್ತಿಡಿಯುವ ನಿಟ್ಟಿನಲ್ಲಿ ವಿಶೇಷವಾಗಿ ಮಹಿಳೆಯರು ಹಸಿರು ಸೀರೆ, ಬಿಳಿಯ ಬ್ಲೌಸು, ಕೇಸರಿ ಪೇಟ ತೊಟ್ಟು ಒಂದು ಮೆರಗು ನೀಡುವ ನಿಟ್ಟಿನಲ್ಲಿ ವಿಜಯನಗರದ ಮೂರನೇ ಹಂತದಲ್ಲಿ ಇರತಕ್ಕಂತ ಇದು ಸಂಗಮ್ ಸರ್ಕಲ್ನಿಂದ ನಿವೇದಿತ ಪಾರ್ಕ್ವರೆಗೂ ನಾವು ಒಂದು ಬೈಕ್ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೇವೆ. ಮಹಿಳೆಯರು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಮಾಧ್ಯಮ ಮಿತ್ರರಲ್ಲಿ ಕೇಳ್ಕೊಳ್ತಾ ಎಲ್ಲ ನಮ್ಮ ಸ್ವತಂತ್ರ ಹೋರಾಟಕ್ಕೆ ಇವತ್ತು ಗೌರವಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ ಈ ಎಲ್ಲರಿಗೂ ಇವತ್ತು ಸ್ವತಂತ್ರ ದಿನಾಚರಣೆಯ ಮತ್ತೊಮ್ಮೆ ಮಗದೊಮ್ಮೆ ಶುಭಾಶಯಗಳನ್ನು ನಾನು ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ. ಮಹಿಳಾ ಮೋರ್ಚಾ mysuru ನಗರ ಅಧ್ಯಕ್ಷಳು ರೇಣುಕಾ ರಾಜ್. ಧನ್ಯವಾದಗಳು.
ದೇಶದ ಹೆಮ್ಮೆಯ ಪ್ರಧಾನಿಗಳು ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವವನ್ನ ಪೆಹಲ್ಗಾಮ್ ಏನು ನರಮೇಧ ಆಯ್ತು, ನಮ್ಮ ದೇಶದ ವೀರ ಶೂರ ಸೈನಿಕರಿಗೋಸ್ಕರ ಸಮರ್ಪಣೆ ಮಾಡಿದೀವಿ. ಅದರ ನಿಮಿತ್ತ ಭಾರತೀಯ ಜನತಾ ಪಾರ್ಟಿ ಮಹಿಳಾ ಮೋರ್ಚಾ ಚಾಮುಂಡಿ ಕ್ಷೇತ್ರದ ನಗರ ಮತ್ತು ಗ್ರಾಮಾಂತರದ ನಮ್ಮ ಮಹಿಳಾ ಮೋರ್ಚಾ ಮತ್ತು ಜಿಲ್ಲೆ ಮಹಿಳಾ ಮೋರ್ಚಾ ಎಲ್ಲರೂ ಸೇರಿ ವೀರ ವನಿತೆಯರು ಇವತ್ತು ಸ್ಕೂಟಿ ರ್ಯಾಲಿ ಮಾಡೋದ್ರ ಮೂಲಕ ದೇಶದ ವೀರ ಶೂರ ಧೀರ ನಮ್ಮ ಸೈನಿಕರಿಗೆ ಈ ಒಂದು ತಿರಂಗ ಯಾತ್ರೆನ ನಾವು ಸಮರ್ಪಿಸ್ತಾ ಇದ್ದೀವಿ. ಇವತ್ತು ನಾವು ಮಾಡ್ತಾ ಇರೋದು ತಿರಂಗ ಯಾತ್ರೆ, ದೇಶದ ಸ್ವಾತಂತ್ರ್ಯಕ್ಕಾಗಿ ಯೋಧರಿಗಾಗಿ ಸಮರ್ಪಣೆ ಮಾಡಿದೀವಿ. ಮತ್ತೆ ವೋಕಲ್ ಫಾರ್ ಲೋಕಲ್ ಅನ್ನುವ ಒಂದು ಹೆಸರಿಟ್ಕೊಂಡು ಪ್ರಧಾನಿಗಳು ಕೂಡ ಸ್ವಾತಂತ್ರ್ಯೋತ್ಸವದಲ್ಲಿ ಕರೆ ಕೊಟ್ಟಿದ್ದಾರೆ. ವೋಕಲ್ ಫಾರ್ ಲೋಕಲ್ ಏನು ಟ್ರಂಪ್ ಅವರು ನಮ್ಮ ಮೇಲೆ ಒಂದು ಆರ್ಥಿಕ ಹೊರೆ ಹೊಡ್ತಾ ಇದ್ದಾರೆ, ಅದನ್ನ ನಾವು ಕೌಂಟರ್ ಮಾಡೋಕ್ಕೋಸ್ಕರ ವೋಕಲ್ ಫಾರ್ ಲೋಕಲ್ ಅನ್ನು ಕೂಡ ಇದರಲ್ಲಿ ನಾವು ಸಾರ್ತಾ ಇದ್ದೇವೆ. ಬಿಜೆಪಿ ಮಹಿಳಾ ಮೋರ್ಚಾ ಜಿಲ್ಲಾ ಘಟಕ, ಬಿಜೆಪಿ ಚಾಮುಂಡಿ ಕ್ಷೇತ್ರದ ಐದು ಮಂಡಲಗಳು, ನಗರ ಮತ್ತು ಗ್ರಾಮಾಂತರ ಎಲ್ಲರೂ ಸೇರಿ ವೀರ ವನಿತೆಯರ ಒಂದು ಈ ಒಂದು ತಂಡದಿಂದ ನಾನು ಮಹಿಳಾ ಮೋರ್ಚಾ ಅಧ್ಯಕ್ಷೆಯಾಗಿ ಇವರಿಗೆಲ್ಲರಿಗೆ ಕೂಡ ಶುಭಾಶಯ ಕೋರಿ ತಿರಂಗ ಯಾತ್ರೆ ಮಾಡ್ಲಿಕ್ಕೆ ಬಂದಿದ್ದೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.